ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ನೋಡಕೊಟ್ಟಿರುವ ಘಟನೆ ತಮಿಳುನಾಡಿನ ಒಂದು ಹೆಣ್ಣು ಮಗಳದ್ದು. ಸ್ನೇಹಿತರೆ, ಚೆನ್ನೈನ ತಮಿಳುನಾಡಲ್ಲಿ ಜೂನ್ 30ನೇ ತಾರೀಕು ತಿರುಪುರದ 27 ವರ್ಷದ ಯುವತಿ ಒಬ್ಳು ಕಾರ್ನಲ್ಲಿ ಹೆಣವಾಗಿ ಪತ್ತೆ ಆಗ್ತಾಳೆ. ಗಿಳಿಯಂತೆ ಸಾಕಿ ಬೆಳೆಸಿದ ಮಗಳು ಗಂಡನ ಮನೇಲಿ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಲಕ್ಷ ಲಕ್ಷ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿಕೊಟ್ಟಿರ್ತಾರೆ. ಆದ್ರೆ ಅತ್ತೆ ಮಾವಂದ್ರ ವರದಕ್ಷಿಣೆ ದಾಹ ಇನ್ನೂ ತೀರಲಿಲ್ಲ ಅಂತ ಅನ್ಸುತ್ತೆ. ಗಂಡನ ಮನೆ ಕಡೆ ವರದಕ್ಷಿಣೆ ಕಿರುಕುಳಕ್ಕೆ ಬೇಸತ್ತ ಯುವತಿ ಕಾರ್ನಲ್ಲಿ ವಿಷ ಕುಡಿದು ಪ್ರಾಣ ಬಿಟ್ಟಿರ್ತಾಳೆ. ಆದ್ರೆ ಸಾಯೋಕ್ಕೂ ಮೊದಲು ತನ್ನ ಅಪ್ಪನಿಗೆ ಒಂದು ಆಡಿಯೋನ ಕಳಿಸಿರ್ತಾಳೆ. ಬನ್ನಿ ಆ ಆಡಿಯೋ ಕೇಳ್ಕೊಂಬರೋಣ.
அவங்க அவங்க அப்பா அம்மா, கவினு, இவங்க எல்லாருமே பிளான் போட்டு தான் என்ன கல்யாணம் பண்ணியிருக்காங்க. அவங்க கொடுக்குற மென்டல் டார்ச்சர் என்னால் தாங்க முடியல. உடல் ரீதியாகவும் என்னால் அவங்க கூட உண்மையாலுமே இருக்க முடியல. ரொம்ப டார்ச்சராக இருக்குது. டெய்லியும் டெய்லியும் மென்டலி என்னை அசால்ட் பண்ணுறாங்க, ஃபிசிக்கலாக இவன் டார்ச்சர் பண்ணுறான். என்னால் இதுக்கு மேலே இந்த வாழ்க்கையை கண்டினியூ பண்ண முடியும்னு தோணலை. என் உலகமே நீங்களும் அம்மாவும் தான். நீங்கெல்லாம் என்னை பற்றி கண்ட கனவும் வச்ச ஆசையும் எதுவுமே நிறைவேறல. ஆனால் என்னோட கடைசி மூச்சோட நம்பிக்கை நீங்கள் மட்டும்தான். ஆனால் உங்களை ரொம்ப நான் நோகடிச்சிட்டேன். ரொம்ப என்னால் நீங்கள் காயப்பட்டீங்கன்னு புரிஞ்சிருச்சு. உங்களால் வாய்விட்டு சொல்லவும் முடியல. அதே சமயம் என்னை இப்படி பார்க்கவும் முடியல. என்னால் நீங்கள் படுற வேதனை எனக்கு புரியுது. என்னை மன்னிச்சிருங்கப்பா, என்னை மன்னிச்சிருங்கம்மா. அவ்வளோதான், முடிஞ்சு போச்சு எல்லாமே. நான் போறேன்.
ಸ್ನೇಹಿತರೆ, ಈಗ ಈ ಆಡಿಯೋನ ಕೇಳಿಸ್ಕೊಂಬಂದ್ರಲ್ಲ, ಈ ಆಡಿಯೋದಲ್ಲಿ ಯುವತಿ ತನ್ನ ಅಪ್ಪನಿಗೆ ಈ ರೀತಿ ಹೇಳಿರ್ತಾಳೆ. ಅವರ ಮಾನಸಿಕ ಕಿರುಕುಳ ತಾಳಲು ಸಾಧ್ಯವಾಗುತ್ತಿಲ್ಲ. ಇದನ್ನು ಯಾರ ಬಳಿ ಹೇಳಬೇಕೆಂದು ಗೊತ್ತಾಗುತ್ತಿಲ್ಲ. ಯಾರಿಗೆ ನನ್ನ ಕಷ್ಟವನ್ನು ಹೇಳಿದರೂ ಜೀವನ ಹೀಗೆ ಇರುತ್ತದೆ, ನೀನು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು ಎಂದು ಎಲ್ಲರೂ ಹೇಳುತ್ತಾರೆ. ಯಾರಿಗೂ ನನ್ನ ನೋವು, ಕಷ್ಟ ಹಾಗೂ ಅವರು ಕೊಡುತ್ತಿರುವ ಕಿರುಕುಳ ಅರ್ಥವಾಗುತ್ತಿಲ್ಲ. ನಾನು ಯಾಕೆ ಹೀಗೆ ಸುಮ್ಮನಿದ್ದೇನೆ, ಯಾಕೆ ಹೀಗಾದೆ ಎಂದು ನನಗೆ ಗೊತ್ತಿಲ್ಲ. ನಾನು ಹೀಗೆ ಕಿರುಕುಳ ಅನುಭವಿಸಿಕೊಂಡು ಮುಂದುವರಿಯಲು ಸಾಧ್ಯವಿಲ್ಲ. ಹಾಗಂತ ಅಪ್ಪನ ಮನೆಗೆ ಬಂದು ಜೀವನ ಪೂರ್ತಿ ನಿಮಗೆ ಹೊರೆಯಾಗಲು ನಾನು ಬಯಸುವುದಿಲ್ಲ. ಈ ಸಲ ನಾನು ಯಾವ ತಪ್ಪು ಮಾಡಿಲ್ಲ.
ನನಗೆ ಈ ಜೀವನ ಇಷ್ಟವಿಲ್ಲ. ಗಂಡ ದೈಹಿಕವಾಗಿ ಹಿಂಸಿಸಿದರೆ ಅತ್ತೆಯಂದಿರು ಮಾನಸಿಕವಾಗಿ ಕಿರುಕುಳ ನೀಡುತ್ತಿದ್ದಾರೆ. ನನಗೆ ಈ ಜೀವನ ಮುಂದುವರಿಸಲು ಸಾಧ್ಯವಿಲ್ಲ ಎಂದು ರಿತನ್ಯಾ ಕಳಿಸಿರುವ ಈ ಆಡಿಯೋ ಸಂದೇಶದಲ್ಲಿ ಉಲ್ಲೇಖವಾಗಿದೆ. ಈಗ ನಾನು ಹೇಳಿದ್ದು ಆ ಹುಡುಗಿ ಕಳಿಸಿದ ಆಡಿಯೋದಲ್ಲಿ ಇರುವಂತದ್ದು. ಸ್ನೇಹಿತರೆ, ಈಗ ಮೃತಳನ್ನು ಗಾರ್ಮೆಂಟ್ಸ್ ಕಂಪನಿ ಮಾಲೀಕ ಅರುಣಾ ದುರೈ ಅವರ ಮಗಳು ರಿತನ್ಯಾ 27 ವರ್ಷದವರೆಂದು ಹೇಳಲಾಗ್ತಿದೆ. ಈ ವರ್ಷ ಏಪ್ರಿಲ್ನಲ್ಲಿ ರಿತನ್ಯಾ ಮತ್ತು ಕವಿನ್ ಕುಮಾರ್ ವಿವಾಹವಾಗಿತ್ತು. ನೋಡಿ, ಮದುವೆಯಾಗಿ ಇನ್ನೂ 3 ತಿಂಗಳು ಸಹ ಆಗಿಲ್ಲ. ಕವಿನ್ ಕುಮಾರ್ಗೆ 800 ಗ್ರಾಂ ಚಿನ್ನಾಭರಣ ಮತ್ತು 70 ಲಕ್ಷ ರೂಪಾಯಿ ಬೆಲೆ ಬಾಳುವ ವೋಲ್ವೋ ಕಾರನ್ನು ವರದಕ್ಷಿಣೆಯಾಗಿ ನೀಡಿದ್ರು. ಭಾನುವಾರ ಮೊಂಡಿಪಾಳ್ಯಂನಲ್ಲಿರುವ ದೇವಸ್ಥಾನಕ್ಕೆ ಹೋಗ್ತೀನೆಂದು ಹೇಳಿ ರಿತನ್ಯಾ ಕಾರು ತೆಗೆದುಕೊಂಡು ಹೋಗಿರ್ತಾಳೆ. ಸುಮಾರು ಹೊತ್ತು ನಿಂತಲ್ಲಿಯೇ ಕಾರು ನಿಂತಿದ್ದನ್ನು ಕಂಡ ಸ್ಥಳೀಯರು ಪೊಲೀಸ್ಗೆ ಮಾಹಿತಿ ನೀಡ್ತಾರೆ. ಪೊಲೀಸರು ಬಂದು ಪರಿಶೀಲನೆ ನಡೆಸಿದಾಗ ಗೊತ್ತಾಗುತ್ತೆ ಯುವತಿ ಕಾರಿನಲ್ಲೇ ಶವವಾಗಿ ಪತ್ತೆಯಾಗಿರ್ತಾಳೆ. ನವವಿವಾಹಿತೆ ರಿತನ್ಯಾ ದೇವಸ್ಥಾನಕ್ಕೆ ಹೋಗುವಾಗ ಕಾರ್ನ ನಿಲ್ಲಿಸಿ ವಿಷ ತಗೊಂಡಿರ್ಬೋದು ಅಂತ ಪೊಲೀಸರು ಪ್ರಾಥಮಿಕ ತನಿಖೆಯಲ್ಲಿ ತಿಳಿಸಿದ್ದಾರೆ. ಇನ್ನು ಸಾಯುವ ಮುನ್ನ ರಿತನ್ಯಾ ತನ್ನ ತಂದೆಗೆ ವಾಟ್ಸ್ಆಪ್ನಲ್ಲಿ ಒಟ್ಟು 7 ಆಡಿಯೋ ಸಂದೇಶಗಳನ್ನು ಕಳಿಸಿದ್ದಾಳೆ. ಅದು ನಾನು ನಿಮ್ಗಾಗ್ಲೇ ಹಿಂದೆ ಪ್ಲೇ ಮಾಡಿದ್ದೀನಿ. ಅದರಲ್ಲಿ ಅತ್ಯಂತ ಕಿರುಕುಳದ ಬಗ್ಗೆ ಸಂದೇಶವನ್ನು ವಿವರಿಸಿದ್ಲು. ಆತ್ಮಹತ್ಯೆ ಮಾಡಿಕೊಳ್ಳುವ ನಿರ್ಧಾರಕ್ಕೆ ತಂದೆ ತಾಯಿ ಬಳಿ ಕ್ಷಮೆ ಕೂಡ ಕೇಳಿದ್ಲು. ಮುದ್ದಾಗಿ ಕಷ್ಟದ ಅರಿವೇ ಬಾರದಂತೆ ಸಾಕಿದ ಮಗಳು ಸಾಯುವ ಮಾತನಾಡಿದಾಗ ಅಪ್ಪನ ಪರಿಸ್ಥಿತಿ ಏನಾಗಿರ್ಬೋದು ಹೇಳಿ.
நகை கேட்டு எதுவும் பிரச்சனை பண்ணாங்களா?
நகை என்னாச்சு, பணம் என்னாச்சு, தொழில் செஞ்சு கொடுப்பீங்களா மாட்டீங்களா, பல ரீதியாக
300 பவுன் போட்டிருந்தீங்களே, 300 பவுன் எங்கே போன நகை அப்படின்னு.
என்னென்னத்தை சொல்கிறதுங்க. உடல் ரீதியாக, பண ரீதியாக, மன ரீதியாக, எல்லா ரீதியாகவும் டார்ச்சர் பண்ணிக்கிறாங்க. ஒரு பிள்ளைய வீட்டில் போய் தெய்வம் ஏற்றவனு எந்த நாயா சொல்லுவானு கேட்குறேன் நான். 4.5 கோடி ரூபா வீடு கட்டின்னு நான் வீட்டில் தெய்வம் போட வேணான்னு சொல்லுதா.
ರಿತನ್ಯಾ ಸಾವಿನ ನಿರ್ಧಾರ ಕೈಗೊಂಡಿದ್ದಕ್ಕೆ ಕ್ಷಮೆ ಕೂಡ ಕೇಳಿರ್ತಾಳೆ. ಅಪ್ಪ ಅಮ್ಮನೇ ನನ್ನ ಪ್ರಪಂಚ, ನನ್ನ ಕೊನೆಯ ಉಸಿರಿರುವವರೆಗೂ ನೀವೇ ನನ್ನ ಆಸೆ. ಆದರೆ ನಾನು ನಿಮ್ಮನ್ನು ತುಂಬಾ ನೋಯಿಸಿದ್ದೇನೆ. ನನ್ನನ್ನು ಹೀಗೆ ನೋಡಲು ನಿಮಗೆ ಸಾಧ್ಯವಿಲ್ಲ. ನಿಮ್ಮ ಕಷ್ಟಗಳನ್ನು ನಾನು ಅರ್ಥ ಮಾಡ್ಕೊಳ್ಬಲ್ಲೆ. ನನ್ನನ್ನು ಕ್ಷಮಿಸಿ ಅಪ್ಪ, ಎಲ್ಲವೂ ಮುಗಿಯಿತು, ನಾನು ಹೋಗುತ್ತಿದ್ದೇನೆ ಎಂದು ಕೊನೆಯದಾಗಿ ಆಡಿಯೋ ಸಂದೇಶ ಕಳಿಸಿದ್ದಾಳೆ. ಈಗ ರಿಧಾನ್ಯಳ ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ಜಿಲ್ಲಾಸ್ಪತ್ರೆಗೆ ಕಳಿಸಿದ್ದಾರೆ. ಹಾಗೆ ಈ ರಿಧಾನ್ಯಳ ಗಂಡ ಕವಿನ್ ಕುಮಾರ್, ಮಾವ ಈಶ್ವರ್ ಮೂರ್ತಿ, ಅತ್ತೆ ಚಿತ್ರಾದೇವಿ ಅವ್ರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ತನಿಖೆ ಮುಂದುವರೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಇದು ವೀಕ್ಷಕರೇ ಇವತ್ತಿನ ಈ ಸ್ಟೋರಿ ಆಗಿತ್ತು. ಧನ್ಯವಾದಗಳು.